ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ಬಾಲಚಂದ್ರ ಜಾರಕಿಹೊಳಿಯವರು ಘಟಪ್ರಭಾಕ್ಕೆ ಅರಬಾವಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ KMF dairy ಅಧ್ಯಕ್ಷರಾದಂಥ ಜಾರಕಿಹೊಳಿ ಬಾಲಚಂದ್ರ ಅವರು Ghataprabha Karnataka ನೀರಾವರಿ ನಿಗಮದ Ghataprabha ಎಡದಂಡೆ ಮುಖ್ಯ ಕಾಲುವೆಯ ಆಧುನೀಕರಣ ಕಾಮಗಾರಿಗೆ ಪೂಜೆಗೋಸ್ಕರ ಇವತ್ತು ಘಟಪ್ರಭಾಕ್ಕೆ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಘಟಪ್ರಭಾದ ಕೆನಾಲ್ ಪಕ್ಕದಲ್ಲಿ ಪೂಜೆಯನ್ನು ನೆರವೇರಿಸಿ ಅಡಿಗಲ್ಲನ್ನು ಹಾಕಿದರು. ಈ ಕಾಲುವೆ ಬಹಳ ವರ್ಷಗಳಿಂದ ಅವರು ಅನೇಕ ಸರ್ಕಾರಗಳು ಬಂದರೂ ಸಹಿತ ಬಹಳ ಪ್ರಯತ್ನದಿಂದ ತಮ್ಮ ಕನಸಾದ ಒಂದು ಕೂಸು ಅದು. ಇಷ್ಟೊಂದು 15,000 ಎಕರೆ ತಮ್ಮ ಕ್ಷೇತ್ರದ ನೀರಾವರಿ ಆಗುವಂಥ ಪ್ರದೇಶಕ್ಕೆ ಈ ಕಾಲುವೆಯಿಂದ ಪೋಲಾಗಿ ಹೋಗುತ್ತಿರುವ ನೀರನ್ನು ತಡೆ ಒಡ್ಡಲಿಕ್ಕೆ Karnataka ಸರ್ಕಾರದ ಈ 900 ಕೋಟಿ, ಅಂದರೆ 900 ಒಳಗಡೆ 870 ಕೋಟಿ ಎಷ್ಟೋ ಇದೆ ಅಂದಾಜು ವೆಚ್ಚ. ಈ 880 ಕೋಟಿ ರೂಪಾಯಿ ಖರ್ಚು ಮಾಡಿ ಇದೊಂದು ಮಂಜೂರಾತಿ ಪಡೆದುಕೊಂಡು ಬಂದಂಥ balchandra jarkiholi ಅವರ ಇವತ್ತು ಅಭಿಮಾನ, ಅವರ ಜನರು ಅವರನ್ನು ಕೊಂಡಾಡುವುದು ನೋಡಿದರೆ ಮಹಾಪೂರವೇ ಇವತ್ತು ಹರಿದು ಬಂದಿತ್ತು. ನೋಡಿ, ಒಂದು ಶಾಸಕ ತನ್ನ ಕ್ಷೇತ್ರದ ಜನತೆಗೆ ನೀರಾವರಿ ಸೌಲಭ್ಯಕ್ಕಾಗಿ 850-60 ಕೋಟಿ ರೂಪಾಯಿ ಅಂತ ಬೃಹತ್ ಯೋಜನೆ ತರ್ತಾನಂದ್ರೆ ನಿಜಕ್ಕೂ ಆ ಶಾಸಕನಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆನೆ. ನಾವು ಇವತ್ತು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಅವರ ನೇರ ಸಂದರ್ಶನ, ನಾವು ಇವತ್ತು ಅವರನ್ನ ಭೇಟಿಯಾದಾಗ ರಾಜಕೀಯ ಬಿಟ್ಟು ಬೇರೆ ಯಾವುದಾದ್ರೂ ಪ್ರಶ್ನೆ ಕೇಳಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇನ್ನೂ 2 ದಿನದಲ್ಲಿದೆ. ಆ ಆದೇಶ ಬಂದ ತಕ್ಷಣ ನಾನು ನೇರವಾಗಿ ನಿಮ್ಮ ಸ್ಟುಡಿಯೋಗೆ ಬಂದು ನಾನು ಸಂದರ್ಶನ ಕೊಡ್ತೇನೆ ಅಂತ ಹೇಳಿದರು. ಅದನ್ನು ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡ್ಬೋದು. balchandra jarkiholi ಅವರ ವೈಶಿಷ್ಟ್ಯ ನೋಡಿ, ಇವತ್ತು ಅವರು ಬರಲಿಕ್ಕೆ 1 ಗಂಟೆ 2 ಗಂಟೆ ತಡ ಆಯಿತು. ಆದರೆ ಕಡು ಬಿಸಿಲಿನಲ್ಲಿ ಎಷ್ಟೊಂದು ಸಾವಿರಾರು ಜನ ಅವರ ಅಭಿಮಾನಿಗಳು, ಅವರ ಕ್ಷೇತ್ರದ ಅಭಿಮಾನಿಗಳು, ಘಟಪ್ರಭಾದ ನಗರದ ಪ್ರಮುಖರು, ಬಡಿಗವಾಡ ಪ್ರಮುಖರು, ರಾಜಾಪುರ ಪ್ರಮುಖರು ಮೂಡಲಿಗಿಂದ ಬಂದು ಅವರನ್ನು ಬಂದು ಅಲ್ಲಿ ಆ ಸರ್ಕಾರಿ ಕಾರ್ಯಕ್ರಮ ಉದ್ಘಾಟನೆ ಆದ ನಂತರ ಅವರ ಭಾಷಣಕ್ಕಿಂತ ಮುಂಚಿತ ಸಾವಿರಾರು ಜನರು ಅವರನ್ನು ಸತ್ಕರಿಸಿದ್ದು ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡ್ಬೋದು. ಅವರು ಮಾತನಾಡುತ್ತಾ ನೇರವಾಗಿ ಹೇಳಿದರು, ನನ್ನ ಕ್ಷೇತ್ರದಲ್ಲಿ ಯಾವುದೇ ಕಾಮಗಾರಿಗಳಿಗೆ ವಿಳಂಬವಿಲ್ಲದೆ ನೇರವಾಗಿ ತರುವುದು ನನ್ನ ಆದ್ಯ ಕರ್ತವ್ಯ. ನನ್ನ ಮತದಾರನಿಗೆ ಯಾವಾಗಲೂ ನೇರವಾದ ನನ್ನ ಸಂದರ್ಶನ ಇರುತ್ತಂತ ಅಂತ ಹೇಳಿದರು. ಈಗ ನೋಡಿ ಅವರ ವೈಶಿಷ್ಟ್ಯ, ಜನ ಅವರ ಜೊತೆ ಎಷ್ಟೋ ಹಾಲು ಮಹಾಮಂಡಳಿ ಅಧ್ಯಕ್ಷರಿದ್ದರು, ಅರ್ಜುನ್ ನಾಯಕವಾಡಿ ಅಂತ ಧುರೀಣರಿದ್ರು, ಲೀಡರ್ ಇದ್ದರು, ಸಂಜೀವ್ ಕುಮಾರ್ ಬಾನೆ ಅಂತ ಒಬ್ಬ ನೀರಾವರಿ ಬಳಕೆದಾರರ ನಿರ್ದೇಶಕರಿದ್ದರು, ಕಂಡ್ರಟ್ಟಿ ಅಂತ ನೀರಾವರಿ ಅಧ್ಯಕ್ಷರಿದ್ದರು, ದುಬ್ದಾಳ ಪಂಚಾಯಿತಿಯ ಅಧ್ಯಕ್ಷರಾದಂಥ ಬೆನವಾಡೆ ಗುರುಗಳಿದ್ರು, ಸುಧೀರ್ ಜೋಡಟ್ಟಿ ಅಂತ ಧುರೀಣರಿದ್ರು. ಇವರ ಎಲ್ಲರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ಮಾಡುವಾಗ ವೈಶಿಷ್ಟ್ಯ ನೋಡಿ ಜನ ಎಷ್ಟೊಂದು ಅದನ್ನು ನೋಡಿ ಬೆರಗಾದರು. ತಾವು ಗುದ್ದಲಿ ಪೂಜೆ ಮಾಡಲಿಲ್ಲ, ತಮ್ಮ ನೆರೆ ನಿಂತಂತ ತನ್ನ ಸಹಪಾಠಿಗಳನ್ನು ಎಲ್ಲರನ್ನೂ ಕರೆದು ಪ್ರತಿಯೊಬ್ಬರಿಗೂ ಗುದ್ದಲಿ ಪೂಜೆ ಮಾಡುವಂಥ ಅವಕಾಶ ಮಾಡಿಕೊಟ್ರು. ಆಮೇಲೆ ಒಂದು ಗುದ್ದಲಿ ತಾವು ಹಾಕಿದರು. ನೋಡಿ, ಇವರಂಥ ಶಾಸಕ, ಅಪರೂಪದ ಶಾಸಕ. ನಾವು ಕಳೆದ 30 ವರ್ಷದಿಂದ ಅವರ ಪ್ರತಿಯೊಂದು ಕ್ಷಣ ಕ್ಷಣ ಕಾಮಗಾರಿಗಳ ಬಗ್ಗೆ ನಾವು ಪರಿಶೀಲನೆ ಕುತೂಹಲದಿಂದ ನೋಡ್ತಾ ಇರ್ತೀವಿ. ಅವರು ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ಯಾವಾಗಲೂ ಹಿಂದೆ ಬಿದ್ದಿಲ್ಲ. ಜನರನ್ನು ಕರೆದು ಮಾತಾಡಿಸುವಂಥ ಅವರ ವೈಶಿಷ್ಟ್ಯ. ಇವತ್ತು balchandra jarkiholi ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಇವತ್ತು ದೊಡ್ಡ ಪ್ರಮಾಣದ ಒಂದು ಬೃಹತ್ ಯೋಜನೆಯಾದ ಅವರ ಕನಸನ್ನು ಇವತ್ತು ನನಸಾಗ್ತಾ ಇದೆ. ಈ 2 ತಿಂಗಳಲ್ಲಿ ಕಾಮಗಾರಿ ಮುಗಿಯುತ್ತೆ. 15,000ಕ್ಕಿಂತಲೂ ಮಿಕ್ಕಿದ್ದು ಎಕರೆಗಳಿಗೆ ನೀರಾವರಿ ಸೌಲಭ್ಯ ಆಗುತ್ತೆ. ಆ ಕಿನಾಲದಲ್ಲಿ ಹೋಗುವಂಥ ನೀರು ಒಡೆದು ಎಷ್ಟೋ ವರ್ಷ ಆಯಿತು, 60 ವರ್ಷದಿಂದ ಆ ಕಿನಾಲನ್ನು ದುರಸ್ತಿ ಮಾಡಿರಲಿಲ್ಲ ಆ ನೀರಾವರಿ ಇಲಾಖೆಯವರು. ಅದನ್ನು ಒಡೆದು ಪೋಲಾಗುವುದನ್ನು ತಡೆದು ನೇರವಾಗಿ ಆಧುನಿಕ ತಂತ್ರಜ್ಞಾನದಿಂದ DL Uppar ಅಂತ ಪ್ರಖ್ಯಾತ ಒಂದು ಜಗತ್ತು ಪ್ರಸಿದ್ಧ ಗುತ್ತಿಗೆದಾರರಿಗೆ ಆ ಕೆಲಸವನ್ನು ಕೊಟ್ಟಿದ್ದು, ಅಪ್ ಟು ಅದು ಬೀಳಿಗೆವರೆಗೆ ಹೋಗುತ್ತೆ, ಜಮಖಂಡಿವರೆಗೆ ಹೋಗುತ್ತೆ, ಮುದೋಳವರೆಗೆ ಹೋಗುತ್ತೆ. ಇದೊಂದು ಬೃಹತ್ ಯೋಜನೆ balchandra jarkiholi ಅವರ ವೈಶಿಷ್ಟ್ಯ. ಇನ್ನು ನಾನು ಮತ್ತೆ ಮಹತ್ವವಾದ ಸುದ್ದಿಗಳೊಂದಿಗೆ ಬರುತ್ತೇನೆ. ಅವರ ನೇರ ಸಂದರ್ಶನ ನೀವು ನೋಡಬಹುದು. ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಏನು ಮಾಡ್ಬೇಕು ಹೇಳಿ? ಸಬ್ಸ್ಕ್ರೈಬ್ ಆಗಿ ಬಲಗಡೆ ಇರುವಂಥ ಗಂಟೆ ಬಟನನ್ನು ಒತ್ತಿ. ಆ ಗಂಟೆ ಬಟನ್ ಒತ್ತಿದ ತಕ್ಷಣ ನಮ್ಮ ಸುದ್ದಿ ನಿಮಗೆ ನೇರವಾಗಿ ಬರುತ್ತೆ. ಇವತ್ತು balchandra jarkiholi ಅವರ ಕಾರ್ಯಕ್ರಮದಲ್ಲಿ ಹೋದಾಗ ಎಲ್ಲರೂ ನಮ್ಮನ್ನು number 1 channel, number 1 channel, number 1 channel ಅಂತ ಮಾತಾಡಿಸಿದ್ರು. ನಮಗೂ ತುಂಬ ಖುಷಿಯಾಯಿತು. ನಮ್ಮ ಸುದ್ದಿಯನ್ನು ನೋಡ್ತಾ ಇದ್ದಾರೆ ಜನ, ನಮ್ಮ ಚಾನಲು ಪ್ರಸಾರ ಆಗಿದೆ, ನಮ್ಮ ಚಾನಲು ಜನಪ್ರಿಯವಾಗುತ್ತಿದೆ. ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮಂಥ ಬುದ್ಧಿಜೀವಿಗಳು, ನಿಮ್ಮಂಥ ಅಭಿಮಾನಿಗಳು, ನಿಮ್ಮಂಥ ಪ್ರೇಮಿಗಳು. ನೀವು ಸುದ್ದಿ ಮಾಧ್ಯಮವನ್ನು ಪ್ರೀತಿ ಮಾಡ್ತೀರಾ, ನನ್ನ ದೃಶ್ಯ ಮಾಧ್ಯಮವನ್ನು ಪ್ರೀತಿ ಮಾಡ್ತಾ ಇದ್ದೀರಾ. ಅದಕ್ಕೆ ನಾನು ನಿಮಗೆ ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಕಡಿಮೆ. ಮತ್ತು ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಾನು ಸೈಯದ್ ನಿಮಗೆ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು ಮಹತ್ವವಾದ ಸುದ್ದಿ, ಅರಬಾವಿ ಕ್ಷೇತ್ರದ ಜನಪ್ರಿಯ ಶಾಸಕರು KMF dairy ಅಧ್ಯಕ್ಷರಾದಂಥ balchandra jarkiholi ಅವರು Ghataprabha ಎಡದಂಡೆ ಮುಖ್ಯ ಕಾಲುವೆ ಆಧುನೀಕರಣ ಕಾಮಗಾರಿಗಾಗಿ ಬರ್ತಾ ಇದ್ದಾರೆ. ನೂರಾರು ಜನ ರೈತಾಪಿ ಜನರಿಗೆ ಒಡೆದು ಹೋದ ಕಾಲುವೆಯನ್ನು ದುರಸ್ತಿ ಮಾಡಿ ಅದನ್ನು ಒಂದು ದೊಡ್ಡ ಪ್ರಮಾಣದ ಒಂದು ಗುತ್ತಿಗೆಯನ್ನು ಕೊಟ್ಟು ಒಂದು ಜನಾನುರಾಗಿ ಒಂದು ಕಾರ್ಯಯೋಜನೆ ಈ ರೈತಾಪಿ ಜನರಿಗೆ ಒಂದು ಬಹಳ ಅತ್ಯಮೂಲ್ಯ ಕೆಲಸ ಇದೆ ಇದು. ಇದನ್ನು ಮಾನ್ಯ Karnataka ನೀರಾವರಿ ನಿಗಮ, Karnataka ಸರ್ಕಾರದ ಉದ್ಯಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕಾರ್ಯನಿರ್ವಾಹಕ ಅಭಿಯಂತರರಾದಂಥ GLBC executive engineer, assistant executive engineer, section officers ಇವರೆಲ್ಲರ ವ್ಯಾಪ್ತಿಯಲ್ಲಿ ಬರುವಂಥ ಇದೊಂದು ಬೃಹತ್ ಯೋಜನೆ. ಇದು ಬಹಳ ದಿನದ ರೈತಾಪಿ ಜನರ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡಲಿಕ್ಕೆ ಇವತ್ತು ಅರಬಾವಿ ಕ್ಷೇತ್ರದ ಶಾಸಕರಾದಂಥ balchandra jarkiholi ಅವರು ಬರ್ತಾ ಇದ್ದಾರೆ. ಈ ಉದ್ಘಾಟನಾ ಸಮಾರಂಭ ಇನ್ನು ಕೆಲವೇ ಕ್ಷಣಗಳಲ್ಲಿ ನಿರೀಕ್ಷೆ ಮಾಡಿ ವೀಕ್ಷಕರು. Balachandra jarkiholi ಅವರಿಗೆ ನಿಮಗೊಂದು ಪ್ರಮುಖವಾದ ಒಂದು ಪ್ರಶ್ನೆ. ಸಾವಿರಾರು ಎಕರೆ ಜಮೀನು ನೀರು ಉಣಿಸುವಂಥ ಮಹತ್ವ ಕಾರ್ಯಕ್ಕೆ ಇವತ್ತು ಬಂದಿದ್ದೀರಾ, ನಾವು ಅದನ್ನು ಅಭಿನಂದನೆ ಮಾಡ್ತೀವಿ ನಿಮಗೆ. ಈಗ Gokak ರಾಜಕಾರಣದಲ್ಲಿ ನೀವು ಅಂಪೈರ್ ಆಗಿ ಕೆಲಸ ಮಾಡ್ಬೇಕಂದ್ರೆ ನಮ್ಮದೊಂದು ಪ್ರಶ್ನೆ ಇದು.
ಈಗ ನಾನು ರಾಜಕಾರಣ ಬಗ್ಗೆ ಏನೂ ಮಾತಾಡೋದಿಲ್ಲ ರೀ. ಈಗಂದ ಭಾಳ ದಿವಸ ಬೇಡಿಕೆ ಇದ್ದಂಥ ನಮ್ಮ GLBC ಕಾವಲಿ ರೀಮಾಡ್ಲಿಂಗ್ ಆಗಬೇಕಾಯ್ತು 830 ಕೋಟಿದು. ಇವತ್ತೆಲ್ಲ ನಾವು ಪೂಜೆ ಮಾಡಿಸಿ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ಇದರಿಂದ ನಮ್ಮ ಭಾಗದ ರೈತರಿಗೆ, ಅಂದ್ರೆ Gokak ಮೂಡಲಗಿ ತಾಲೂಕು ರೈತರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀನಿ. ಇಷ್ಟೇ ಐತಿನ ರಾಜಕಾರಣದ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗುತ್ತಾಗ ಏನೂ ಮಾತಾಡೋದಿಲ್ಲ ರೀ.
ಸರ್, ನೀವು ಜನಾನುರೋಗಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಷಯ. 25-30 ವರ್ಷದಿಂದ ನಾನು ನಿಮ್ಮ ಜೊತೆ ಸ್ನೇಹಿತಾಗಿದ್ದೀನಿ, ನನಗೆ ಗೊತ್ತು. ಆದರೂ ಸಹಿತ Gokak ರಾಜಕಾರಣದಲ್ಲಿ ನೀವು ಪ್ರಮುಖ ಪಾತ್ರ ವಹಿಸ್ಬೇಕನ್ನೋದು ನಂದೊಂದು ಪ್ರಶ್ನೆ.
ಈಗ ಒಟ್ಟನ ಏನಿಲ್ಲ, ಈ ಕಾವಲಿ ಕೆಲ್ಸಕ್ಕೆ ಬಂದಿದ್ದು, ರಿಪೇರಿ ಮಾಡಿದ್ದು, ದೇವ್ರು ನಿಮಗೆಲ್ಲ ಚಲೋ ಮಾಡಲಿ.
<laughs>